ನನ್ ಗಂಡಗ ಹೊಯ್ಕೊಂಡೆ ಮುಂಜಾಳ ಮುಂಜಾಳ ಹೋಗುನಂತಂದು ಇದು ಅಂತ್ರ ಉಪ್ಪೆಗೆ ಎಲ್ ನೋಡ್ ಹುಚ್ಚಿಯನ್ ಅಂತ ತಗೊಂಬಂದ. ಒಂದಾಗೆ ಟೈಮ್ ಒಂದ್ ಒಂದೂವರೆ ಆಗಾಕ್ ಬಂದತ್ತ. ಇವ ಏನ್ ಲಗ್ನ ಕರ್ಕೊಂಡ್ ಹೊಂಟಾನೇನ್ ಊಟಕ್ ಕರ್ಕೊಂಡ್ ಹೊಂಟಾನ ಯಾರಿಗ್ ಗೊತ್ತ. ಸಾಕ್ ಸಾಕಾಗೈತಪ್ಪ ಇವ್ನ್ ಕಾಲಾಗ ನನಗರ.
ಏನಿವ ಇದ್ರ ಕಾಲಾಗ ಸಾಕಾಗೈತಿ. ಲಗ್ನಕ್ ಹೋಗುನು ಲಗ್ನಕ್ ಹೋಗುನು, ನಾ ಎಲ್ಲಿ ಅದಾನ ಏನ್ ಸುದ್ದಿ. ಲಗ್ನಕ್ ಹೋಗವ ಏನ್ ಕಸ ಹುಡುಗಿನ್ ಕರ್ಕೊಂಡ್ ಹೋತಾನ ಯಾರಿಗ್ ಗೊತ್ತ ನನಗ್ ಲಗ್ನಕ್. ಅಯ್ಯ
ಇದೇನ್ ಏವ ಕರಿ ಮಾರಿದ ಬೆಕ್ಕ ಅಡ್ಡದಂಗ ಅಡ್ಡ ಆಯ್ತು. ಲಗ್ನಕ್ ಹೊಂಟೇನಿ ಎಷ್ಟ್ ಚಂದ ರೆಡಿ ಆಗಿ ಕರಿ ಮೊಸಡಿ ನೋಡೋದಾಯ್ತ್ ನೋಡ್.
ಇದೇನ್ ಇವ ಕೆಂಪು ಮಾರಿದು ಎಲ್ಲಿ ಹೊಂಟದ ಯಾರಿಗ್ ಗೊತ್ತು. ಆ ದೃಷ್ಟಿ ಗೊಂಬಿ ಇಟ್ಟಂಗ ಕೂದ್ಲ ಯಾಕಡೆ ಬಿಟ್ಟೈತಿ, ಯಾಕಡೆ ಹೊಂಟೈತಿ, ಎಲ್ಲಿ ಹೊಂಟೈತಿ ಯಾರಿಗ್ ಗೊತ್ತು. ಸುಡ್ಗಾಡ ಮಾರಿ.
ಲೇ ಕರಿ ಮಾರ್ಯಾಕೆ ಏನನ ಆತಿ ನೀ ನನಗ?
ಏ ಏನಂದಿನೋ ಏನಂದಿನ ನೀನ್ ಎದಕ್ ಹೊಯ್ಕೊಳಕತ್ತಿ?
ಅದೇನ ಆತಿ ನನ್ಗೇನ್ ಕಿವಿ ಕೇಳಲ್ಲ ಅಂತ ಮಾಡಿ ಏನ? ನಂಗೂ ಎಲ್ಲಾ ಕಿವಿ ಕೇಳತ್ತ. ಏನಂತ ಹೊಯ್ಕೊಳತಿದ್ ಹೇಳ ನೀನ.
ನಾ ಏನಂದಿ ನೀನೇ ಹೊಯ್ಕೊಳಕತ್ತಿದ್ದಲ್ಲ ಹೊರಗ್ ಬರುತ್ತಾನ.
ನೋಡು ಹೇಳ ಆತಿನ್ ಕೇಳ. ನಾನು ಚಂದ ರೆಡಿ ಆಗಿ ಲಗ್ನಕ್ ಹೊಂಟಿದ್ದೆ. ನೀನ್ ಇದ್ಮೈ ಮುಖ ನೋಡಿ ನನಗ ಹೋಗಾಕ ಇಂಟ್ರೆಸ್ಟ್ ಬರವಲ್ದಾಗೈತಿ. ಹೇಳದ್ ಕೇಳ, ಒಟ್ಟ ನನ್ ಮುಖ ತೋರ್ಸಕ್ ಹೋಗ್ಬೇಡ ನೀನ್.
ನನ್ ಏನ್ ಹೇಳಾಕ ಬರ್ತೀಯ ನೀನ? ಇದಿ ಮಾರಿ ಆಕಿನ ಒಂದ್ ಇದಿ ಬೆನ್ ಹತ್ತದಂಗ ಬೆನ್ ಹತ್ತಿಯಲ್ಲ ನನಗ. ಎಂತ ಚಂದ ಹೊಂಟಿದ್ಯಾ ಹೊಳ್ಳಿ ಕರದ್ ಕೇರಿ ಏನಂದಿ ಅಂತ ಹೇಳಿ.
ಮತ್ ನನ್ನ ಹೆಸರ ಮೇಲೆ ಯಾಕೆ ಹೊಯ್ಕೊಳ ಹತ್ತಿದ್ದಲ್ಲ ನೀನ್?
ಹೊಸ್ ನಾ ಏನ್ ಹೊಯ್ಕೊಂಡಿನಲ್ಲ ನಿನಗ?
ನೀ ಹೊಯ್ಕೊಳ್ಳೋದ್ ನಾನ್ ನೋಡಿಲ್ಲ ಅಂತ ಮಾಡೇನ?
ನೀ ಕಿವ್ಯಾಗ ಕೇಳ್ಸ್ಕೊ, ನೀ ಏನ್ ಹೊಯ್ಕೊಂಡಿ ನನಗ?
ನೀ ಕಿವ್ಯಾಗ ಏನ್ ಇಟ್ಕೊಂಡಿ ಹೇಳ? ನಾ ಕಿವಿ ಎಲ್ಲಾ ತಕ್ಕೊಂಡ್ ಹೋಪಾನ್ ಕೂದ್ಲಾ ತಗದ್ ಕೇಳ ಹತ್ತಿದ್ದೆ.
ನೀ ಏನ್ ಹೊಯ್ಕೊಂಡಿ?
ಕಿವಿ ಕೇಳ ಹತ್ತಿತ್ ನನಗ ಎಲ್ಲಾ.
ನೀ ಕೂದಲ ಬಿಟ್ಕೊಂಡ್ ಕೇಳಿರ್ಬೇಕು, ನಾ ಕೂದಲ ಕಟ್ಕೊಂಡ್ ಕೇಳಿನಿ. ನೀ ಏನ್ ಹೊಯ್ಕೊಳಕತ್ತಿದ್ದೆ?
ಹೌದೌದು ಗೊತ್ತದ ನಿಂದೆಲ್ಲ.
ಸಾಕ ಕಂಡಿನ್ ಹೋಗ್ನಾ ಬಾ ಸಾಕ್.
ನಾನು ನಿಂದೆಲ್ಲ ಕಂಡಿನ್ ತಗೋ.
ಏ ಹೋಗ, ನಿನ್ ಗುಡಿ ಯಾರ್ ಹತ್ಯಾರ?
ಏನ್ ಹೇಳಕ್ ಬರ್ಬೇಡ.
ಸುಮ್ನೆ ನಾ ಚಲೋ ಲಗ್ನ ಕೊಂಟಿನಿ ಹೋಗ.
ಎದ್ರ ಜಗಳ ಆಡ್ಕತ್ತು ಮಾರ, ಏನ್ ಜಗಳ ಆಡ್ಕತ್ತದು? ಏ ನಡಿಯ ನಡಿಯ ಆ ಕಡೆ, ಏನತ್ತೀನಿ ಸುಮ್ಮನೆ ಎಲ್ಲಿ ಜಗಳಾಡ್ದ?
ಏ ಹಡ್ಬಿಟಿ ನನ್ನ ಕರ್ಕೊಂಡ್ ಹೊಂಟೀನಿ.
ಏ ಬಾರ ನಿನ್ನ ಬಾ, ಸಿರಿಗಿರಿ ತೊಗೊಂಡ್ ಬಾ, ಹೋಗಿ ಆ ಕಡೆ ಬಾ, ಹೋಗೋಣ ಬಾ, ಸಿರಿಗಿರಿ ತೊಗೊಂಡ್ ಬಾ.
ಏ ಬಿಡ, ಏ ಹುಚ್ಚನನ್ ಹಾಟ ಬಿಡು. ಏ ಹುಚ್ಚನನ್ ಹಾಟ ನನ್ಗ್ಯಾಕ್ ಕರ್ಕೊಂಡ್ ಹೊಂಟಿ?
ಏ ಬಾರ ನಿನ್ನ ಬಾ.
ಬಾಜು ಮನೆಯವ್ರ ಹೆಂಡ್ತಿ ನೀನ.
ಓ ಯಾರಿಗ್ ಕರ್ಕೊಂಡ್ ಹೊಂಟಾನೆ ನನ್ಗ?
ಹಾ.
ನನ್ನ ಹಾಟ್ಯ ಒಯ್ದು. ಏ ಹೇಳ್ತಿ ಯಾವಕ್ಕಿ ಬಾಜು ಮನೆಗೆ ಯಾವಕ್ಕಿ ಗೊತ್ತಾಗೋದಿಲ್ಲ ನಿನಗ?
ಏ ಯಾರಿವ್ರು
ಯವ್ವ ನಿನ್ ಗಂಡಗ್ ಮೊದಲ್ ಬುದ್ಧಿ ಕಳ್ಸ. ಹೆಣ್ಣ ಬುದ್ಧಿ ಎಲ್ಲಿಟ್ಟಾನ? ನಿನ್ಗ ಒಬ್ಬಾಕೆ ಹುಚ್ಚನಾಯಿ ಕಡ್ದೈತೆ ಅಂತ ತಿಳ್ಕೊಂಡಿದ್ದೆ. ಈಗ ನೋಡಿದ್ರ ನಿನ್ ಗಂಡಗ ಕಡ್ದೈತಿ.
ಏ ತಿಳಿತದಿಲ್ಲ ನನಗ್ ನಿನಗ?
ಅಕ್ಕರ ನೀವ್ಯಾರ್ರಿ?
ಏ ನೀನ್ ಯಾರ್ತಿದೀನೋ, ನೀನ್ ಯಾರ್ತಿದೀನಿ?
ಏ ಯಾರ? ಹಾ ನೀನ?
ನಾ ಏನ್ ಹೇಳ್ರಿ, ನಿಮ್ ಹೆಂಡ್ತಿ ಅದಾಳ, ನಾನ್ ಅಲ್ರಿ.
ಏ ಇಕ್ಕಿ ಅಲ್ಲ, ಇಕ್ಕಿ ನೀ ನನ್ನ ಹೆಂಡತಿ.
ಯವ್ವ ನಿನ್ ಗಂಡಗೇನ್ ಬುದ್ಧಿ ಗಿದ್ದಿ ಯಾಕಡಿಟ್ಟಾನ? ನೀನ ಹೇಳಿದ್ರ ಅಂತ ತಿಳಿಯಲ್ಲೇನ?
ಅಯ್ಯವ್ವ ಇದಕ್ ಮರು ಐತ್,
ಸಿಕ್ ಸಿಕ್ಕವ್ರ ಹೆಂಡ್ತಿಯರ ಅಂತಾನಲ್ಲ, ನನ್ ಗಂಡಗ್ ಫೋನ್ ಹಚ್ತೀನಿ.
ಇದಕ್ ಮರು ಐತ್ ಅನ್ನೋದು ನನಗೂ ಗೊತ್ತೇ ಇಲ್ಲ. ನೀನ್ ಹ್ಯಾಡ್ತಿದೀನಿ.
ಇಲ್ಲೇ ಕರ್ಕೊಂತ ನಿಂದ್ರಿಸಿದೆ ನನಗೆ.
ನಾ ಕರ್ಕೊಂಡ್ ಬಂದಿನ ನಿನಗ?
ಇವ್ರ್ಯಾರ ಅಕ್ಕರು?
ಆ ಅವ್ರ್ಯಾರ?
ಹಾ,
ಆಕಿನೇ ನಿನ್ ಹೇಳ್ತೈತಿ, ಕೈ ಹಿಡಿದ್ ಜಕ್ಕೊಂಡ್ ಹೊಂಟಿ ಆಕಿ.
ನಾನು ನಾನು ಏ ಯಾರ ಮುಂದೆ ಹೇಳಿ.
ಹಾ ಹಾ, ಮತ್ತಾರು ಕೇಳವ.
ನಿನ್ ಗಂಡ ಹಿಂಗ್ ಮಾಡಾಕತ್ರ ನನ್ ಗಂಡಗ್ ನಾ ಒಬ್ಬಕ್ಕೆ ಹೆಂಡ್ತಿದೀನಿ, ಯಾರು ಇಲ್ಲ ನನ್ ಬಿಟ್ರ. ನನ್ ಗಂಡಗ್ ಫೋನ್ ಹಚ್ತೀನಿ, ಜರ ಫೋನ್ ಕೊಡು.
ನಾನು
ಮತ್ತ ನನ್ ಕರ್ಕೊಂಡ್ ಹೊಂಟಿದ್ರಲ್ಲ ನೀವು?
ಎಲ್ಲಾರಿಗ ಏನ್ ಮೂರ್ ಮೂರ್ ನಾಕ್.
ನಿನಗ ನಾನು
ಹ್ಮ್, ನನ್ ಕೈ ಹಿಡ್ಕೊಂಡ್ ಹೊಂಟಿದ್ರಿ ಅಣ್ಣಾರ ನೀವು. ನನ್
ಚಾನ್ಸೇ ಇಲ್ಲ.
ಏ ಅಪ್ಪ, ನಾ ನೋಡಿನಿ ನೀ ಎಳ್ಕೊಂಡ್ ಹೊಂಟಿದ್ದು.
ಗಂಡಗ್ ಫೋನ್ ಹಚ್ತೀನಿ, ಜರ ಫೋನ್ ಕೊಡ್ರಿ ಅಣ್ಣ.
ಏ ಮರ, ನಡಿಯೋ ನಡಿ, ಲಗ್ನಕ್ ಲೇಟ್ ಆತ ನಡಿ. ಏನ್ ಹಚ್ಚಿ ಆಕಿನ ಕೂಡ ಬಾ.
ನಡಿ, ನೀನೇ ನಿಂತಿಯಲ್ಲ.
ನಿಂದ್ರಿ ಇಲ್ಲಿ, ನಮ್ಮಿಬ್ರಿಗೆ ಜಗಳ ಹಚ್ಚಿ ಇಲ್ಲಿ ಹೊಂಟ್ರೇನ್ರಿ ನೀವೀಗ?
ಏನ್ ಮಾಡ್ಬೇಕಂದಿ ನಮಗ್?
ಏನ್ ಮಾಡಾಕಂದ್ರ ನನ್ ಗಂಡ ಅಲ್ಲಿ ಬರತನ, ನನ್ ಗಂಡನ್ ಜೋಡಿ ಮಾತಾಡ್ರಿ ನೀವು. ಕೈ ಹಿಡ್ಕೊಂಡ್ ಹೋತಾನ, ಎಲ್ಲಾರ್ ಕೈ ಹಿಡ್ಕೊಂಡ ಅಂದ್ರ ನಾ ಹಂಗ ಹೋಲೇನ?
ಹೂವ ನಾ ಕೈ ಹಿಡ್ಕೊಂಡು ಹೊಂಟಿನಿ.
ಇದ್ರ ಮರುಗೇಡಿ
ಓರಿ ಬರ್ರಿ ಇಲ್ಲಿ
ಈ ಹೂವ ದೆವ್ವ ಹೊಂಟಂಗ ಹೊಂಟನಲ್ಲ.
ರೀ.
ಐದ್ ದಮ್ ನಿನ್.
ಅಕ್ಕಾರ ಯಾರು?
ಹಾ, ನನ್ ಗಂಡ ಕಟ್ಕೊಂಡವ.
ಹಾ,
ಇಲ್ಲಿಂತ ಏನ್ ಮಾತಾಡಿದ್ರು ಸರಿ ಆಗಲ್ಲ. ಬರ್ರಿ ಇಲ್ಲಿ ಕಟ್ಟಿ ಬಲ್ಲಿ ರೀ, ನಮ್ಮ ಮನಿ ಮುಂದ್ ಕುಂತಿರ್ತೀವಿ, ಬರ್ರಿ ನೀವು ಬರ್ರಿ.
ಏನ್ ಜಗಳ ತಕೊಂಡ್ ಕೂತಾಳು, ಏನ್ ತಕೊಂಡ್ ಕೂತಾಳು ಒಂದು ಗೊತ್ತೇ ಆಗೋಲ್ ತೆಗೆದ್ ಮರೆ. ನನ್ನ ನೋನು ನಡಿ.
ಏನ್ ಮಾಡಿರ್ತಿ ಓ ನೀನ ಒಯ್ದು ನನಗ.
ಏ ಏನ್ ಹಿಂಗ್ಯಾಕ್ ಕುಣ್ಸ್ಕೊಂಡ್ ಕೂತಿ, ಮಂಗ್ಯಾನ್ ಮೂತಿ ಕುಣ್ಸ್ಕೊಂಡ್ ಕೂತಂಗ್ ಬಾಗಲ್ ಮುಂದ?
ನೋಡ್ರಿ, ಅವ ನನ್ ಕೈ ಹಿಡ್ಕೊಂಡ್ ಎಳ್ಕೊಂಡ್ ಹೊಂಟಿದ್ದ.
ಅದಕ್ಕೂ
ಹೇ, ನೀ ನನ್ನ ಹೆಂಡತಿ ಕೈ ಹಿಡಿದೆ?
ಇಲ್ರಿ
ಗಾಡಿಗೆ ಹತ್ತಿದ ಹಲ್ಲಿ ಇದ್ದಂಗ ನೀ ಮಗನ. ನಾನು ಹೆಂಡತಿ ಕೈ ಹಿಡಿತಿ ಎಟ್ಟಲೆ?
ಇಲ್ರಿ. ಏ ಹೇಳ ಇಲ್ರಿ.
ಇಟ್ಟೋತನ ನೋಡ, ನನ್ನ ಹೆಂಡತಿಗೆ ನಾನೇ ಟಚ್ ಮಾಡಿಲ್ಲ. ಅಲೇ ತಿಳಿಯಲ್ಲ.
ಅಲ್ಲೇನ್ ಬರ್ತೀರಿ? ಇಲ್ಲಿ ಹೇಳ್ ಕೇಳ್ರಿ ಫಸ್ಟ್.
ಹೊಡೆದು ಹೊಡೆದಿ ಮೆತ್ತನಗಲ್ಲಿ ಕತ್ತಲ ಕಡ್ದಿದ್ರ ಬೈತಿದ್ ನೀನು. ಎದಕ್ ಹೊಡೆದಿ?
ರೇ, ಇದೇ ಆಯ್ತ್ ನಿಂದ. ಅವ ಅದೇನಲ್ರಿ, ಕೈ ಹಿಡಿ ಜಗ್ಗದಲ್ರಿ, ಸೀರೆ ಕೊಡಸ್ತಾನಂತ ಹೇಳತ್ತನ್ರಿ.
ನಾ ಯಾವಾಗ ಹೇಳಿನಿ?
ಯಾಕಲ್ಲ ಮಗನ, ನನ್ನ ಕೈಲಿ ಆಗಂಗಿಲ್ಲ ಅಂತ ಮಾಡಿದೇನು?
ನಾ ಹೇಳಿಲ್ರಿ.
ನೀ ಮಾನಿ ಕೊಡ್ಸಿಲ್ಲಲ್ಲ ನಾನು.
ನೀನ್ ಅವ ಕೊಡ್ತೀನ ಅಂತಾನ.
ನನ್ನ ಹೆಂಡತಿ ಸೀರೆ ಕೊಡ್ಸೋ ನೀ ಯಾರು?
ನಾನ್ ಹೆಂಡತಿಗೆ ಸೀರೆ ಕೊಡ್ಸೋದ್ ದಿಕ್ಕಿಲ್ರಿ, ನಿನ್ನ ಹೆಂಡತಿಗೆ ನಾ ಸೀರೆ ಕೊಡ್ಸಲ್ರಿ. ನಾ ಏನು ಹೇಳಿಲ್ಲ.
ಅದಕ್ಕಲ್ಲೇ ಪ್ಯಾಂಟ್ ಮ್ಯಾಗ ನಿಂತಾಳಕಿ, ಗೊತ್ತಾತ್ ನನಗ.
ನನ್ ಮಾನ ಮರ್ಯಾದೆ ಎಲ್ಲ ತಗದ್ ಬಿಟ್ಟಾರಿ ಅವ.
ಯಪ್ಪ, ಇರುದೇ ಒಂದ್ ತುಸು ಇತ್ತು, ಅದ್ನು ತೆಗೆದೆ. ಯಾ ಮಾರಾಯ, ಯಾ ಮಗನೇ ನಡಿ.
ಏನ್
ಯಾ ಯಾ ಬಾಯ್ ಯಾ
ಈಗ ಇಲ್ರಿ, ಈಗ ಹೇಳ ಅಕ್ಕೋರ ಹೇಳ್ರಿ.
ರೀ, ಬಿಡ್ಬ್ಯಾಡ್ರಿ ಬಿಡ್ಬ್ಯಾಡ್ರಿ, ಹೊಡೀರಿ
ಯಾ
ಇಲ್ರಿ ಅಕ್ಕೋರ, ನಾ ಏನು
ಅವ್ನಿಗೆ.
ಯಾ
ಮಾಡಿಲ್ರಿ.
ಹೊಡೀರಿ, ಬಿಡ್ರಿ,
ಯಪ್ಪ.
ಬಿಡ್ರಿ ಬಿಡ್ರಿ.
ಬಿಡ್ರಿ, ಹೊಡೀರಿ ಬಿಡ್ರಿ, ಯಾಕ್ ಹೊಡಿತೀರಿ? ಬಿಡ್ರಿ, ಏನ್
ಅಯ್ಯಪ್ಪು, ಚಿಮಣಿ ಮನಿ ಚಮ್ರ್ಯಾ ಏನೋ ಮಾಡ್ಯಾನಪ್ಪ ದಗದ್ಲ. ಅಯ್ಯಪ್ಪು, ಯಾರು ಸೀರೆ ಜಗದಂಗ ಕಾಂತಾರ ಮಗನ್ ದೀಪ ಆರ್ಯದ. ಅಯ್ಯಪ್ಪ, ಬಿಡಿಸು ನೋಡು ಮರ ಹುಚ್ಚು ಮಗ ಏನ್ ಮಾಡ್ಕೊಂಡ.
ಹೊಡೀರಿ, ಹೊಡೀರಿ ಅವ್ನಿಗೆ, ಹೊಡೀರಿ. ಬಿಡ್ರಿ, ರೀ, ಹೊಡೀರಿ, ಬಿಡಕ್ ಹೋಗ್ಬೇಡ್ರಿ.
ತಡಿ ಅಣ್ಣ, ಯಾಕೆ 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 ಅವೇ ಮೇಡಮ್ ನಮ್ ದೋಸ್ತ.
ಏ ಅಡ್ಡ ಅಡ್ಡ, ಏ ಅಡ್ಡ ಅಡ್ಡ, ಯಾಕ ಅಡ್ಡ ಬರ್ತಿ?
ಏ ಅಡ್ಡಿರ್ಲಿ ಉದ್ದಿರ್ಲಿ, ನಮ್ ದೋಸ್ತಿ ಆ ಕಡೆ ನೀ.
ಅವನು ನಿಮ್ ದೋಸ್ತ ಅಂತ ನನ್ನ ಹೆಂಡತಿ ಕೈ, ನನ್ನ ಹೆಂಡತಿ ಕೈ ಹಿಡ್ದ.
ಏ ಸುಮ್ರ, ಏ ನಿನಗೆ ಹೊಡ್ದ ಬಿಡ್ದ ನನ್ನ ತಲೆ ತಲೆ.
ಹೊಡೀರಿ, ಅವ್ನ್ ಬಿಡ್ಸಕ್ ಬಂದೇನ್ರಿ, ಇವ್ನ್ಗೂ ಹೊಡೀರಿ.
ಅಣ್ಣ ಯಾರಣ್ಣ? ಯಾಕೆ ಜಗಳ ಆಡುತ್ತೀರಿ?
ನಾ ಯಾರ?
ಹಿಂಗ್ ನೋಡೋಣ ಇವಂದು.
ಸುಮ್ಮನೆ ಜಗಳ ಆಡೋದು.
ಅಯ್ಯಪ್ಪೋ, ಇವನ್ ಸಂಬಂಧ ನಾ ಹೊಡೆದಾಡಕ್ ಬಂದಿದ್ನ ಲೋ ಮರಿ ಅವ ಕೂಡ.
ಇವ್ನ್ ಬಿಡ್ಬೇಡ್ರಿ, ಹೊಡೀರಿ ಅವ್ನಿಗೆ, ಇವ್ನ್ ಹೊಡೀರಿ.
ನೀ ಏನು
ಏ ನಿನ್ಗೆ ನಿನ್ ಸಂಬಂಧ ಬಂದಾರ ಅವ್ರು.
ಅಣ್ಣ ತಪ್ಪಾಯ್ತ್ ನಾ.
ನೀ ಯಾರು?
ಏ
ಏ ಇಲ್ಲೇ ನಿಂತಿದೆ, ನಡಿ ಸೀರೆ.
ಅಯ್ಯಪ್ಪೋ, ಏ ಅಣ್ಣ, ಅಣ್ಣ. ಏ ಇಲ್ಲ ಅಣ್ಣ, ನಮ್ ದೋಸ್ತ ಅಣ್ಣ ಅವ್ನು.
ಏ
ಹೇಳ ಮತ್ತ.
ಇದು ನಿಮ್ಗೆ ಆಯ್ತವ.
ಏ ನನ್ ಹೆಂಡತಿ ನಾ ತಗೋ ರಮೇಶ್ ತಗೊಂಡ್ ಮಾಡ್ತಾನ.
ಏನ್ ಯಾಕ
ಅಣ್ಣ ನೀ ತಪ್ಪು ತಿಳ್ಕೊಬೇಡ ನಮ್ ದೋಸ್ತ ಅಣ್ಣ ಅವ.
ಹೇಳ, ಚೆನ್ನಾಗಿ ಹೇಳ.
ಅಕ್ಕ ಅಕ್ಕ ತಪ್ಪಾಯ್ತು ನಾ, ತಪ್ಪಾಯ್ತು ತಪ್ಪಾಯ್ತು.
ಸಿಗಬಾರ್ದು ಇನ್ನೊಂದ್ ಸಿಕ್ಕಬಾರ್ದು, ತೆಗಿಬಾರ್ದ ತೆಗಿತೀನಿ ನೋಡು.
ಇಲ್ಲ ಇಲ್ಲ ಇಲ್ಲ, ಹೋಗೋಣ ಅವ್ರನ್ನ ಈ ಕಡೆ ಹೋಗೋಣ.
ಆಟ ಹಿಂಗ ಮಾಡಿ ಅವ್ರ ಕಡೆಯಾರ ಹೊಡ್ಸ್ಕೊಂಡ್ ಬರ್ತೀರಿ ನೀನ್.
ಗಂಡಿಗೆ ಆಂಟಿ ಹತ್ತಿಲ್ಲ. ಏ ನನ್ ಹೆಂಡತಿ ಕರ್ಕೊಂಡ್ ಹೊಂಟಾನ ಅವ, ಹೇಳೋಲೆ.
ನಿನ್ ಹ್ಯಾಂಟಲ್ಲ ಯಾವ ಟಬ್ರೆ, ನಿನ್ ಹ್ಯಾಂಟ್ ಅಲ್ಲಕ್ಕಿ ಮಂದಿ ಮನಿ ಬಾಜುಕಿನ ಹ್ಯಾಂತಿ ಅಂತಲ್ಲ ಚಪ್ಪಲ್ ತಗೋ ಹೊಡಿಲಾರ ಏನ್ ಮಾಡ್ಯಾರ ಮಗನ? ಅವ್ರವ್ರ ಕೈ ಹೊಡೆದಾರ, ನಾ ಚಪ್ಪಲ್ ತಗೋತಿದ್ದೆ. ನಡಿ ಶಾಣೆ ಅಲ್ಲಿ ಗಾಡಿ ಮ್ಯಾಗ ಹೋಗ್ಬೇಕು, ನಡಿ ಅಲ್ಲಿ.
ಏ ನನ್ ಹೆಂಡತಿ ಕರ್ಕೊಂಡ್ ಹೊಂಟಾನ ಅವ.
ಏ ಮತ್ತೆ ಮತ್ತೆ ಹ್ಯಾಂತಿತ್ತಿಲ್ಲ, ನಾ ತಗೋತೀನಿ ಕಾಲ್ ಮಾಡಿ ನಾ ಸುಮ್ ಬಾ ಗಾಡಿ ಮ್ಯಾಗ ಕರ್ಕೊಂಡ್ ಮತ್ ಮಾಲಕ್ ಕಳ್ಸ್ಯಾನ. ಅವ್ ಹಂಗ್ ಮಾಡ್ತಾನ ಹಿಂಗ್ ಮಾಡ್ತಿ, ನಿನ್ ಹ್ಯಾಂತ್ಲಿ ಹಂಗಿರ್ತಾವ ನಿನ್ ಜೋಡ ನಡಿ ಬಾ.
ದೋಸ್ತ
ಅರು ಬತ್ತ ತಗೋ ಕಾಲ ಮರಿ.
ಯಾವಾಗ ಬಂದಿ ಹೋ ದೋಸ್ತ?
ಆ ಹಿಂಗ್ ಮಾತಾಡ ಮಗನ, ಮಂದಿ ಮನಿ ಹೆಣ್ಮಕ್ಳು ಕಂಡು ಬೀಳುತ್ತೆ.
ಏ ಹುಚ್ಚ, ತಪ್ಪಾಯ್ತಾನು ಯಾರ್ದ ಏನಲ್ಲ.
ತಪ್ಪಾಯ್ತಾ? ನಾವು ಹುಚ್ಚುಡಿ ಮಕ್ಕಳು ನಿಮ್ ದೋಸ್ತಿ ಮಾಡಿದ ಕನ್ನಡಿ ದೋಸ್ತ ನಾ ಹತ್ತು ಕಷ್ಟಪಟ್ಟು ಬಂದಿನಲ್ಲಿ.
ನಡಿ ನಡಿ.